ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. ಮೊದಲನೇದಾಗಿ ನನ್ನ ಪ್ರೀತಿಯ ಯೂಟ್ಯೂಬ್ ಕುಟುಂಬದವರಿಗೆಲ್ಲರಿಗೂ ವಿಶ್ವವಸುನಾಮ ಸಂವತ್ಸರ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷ ನೀವೇನೆಲ್ಲ ಅಂದ್ಕೊಂಡಿದ್ದೀರಾ, ಹೊಸ ವರ್ಷದಲ್ಲಿ ಎಲ್ಲ ಸಕ್ಸಸ್ಫುಲ್ ಆಗಲಿ, ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ, ಯಾವಾಗಲೂ ಸಕ್ಸಸ್ ಅನ್ನೋದನ್ನು ನೋಡ್ತಾ ಹೋಗಿ, ನಿಮ್ಮ ಗೋಲ್ ಅನ್ನೋದು ರೀಚ್ ಆಗೋಕ್ಕೆ ಹೆಲ್ಪ್ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಸೊ 2 ಡೇಸ್ ಆಯಿತು, ಯಾವುದೇ ರೀತಿಯಾದಂತಹ ವೆಯ್ಟ್ ಲಾಸ್ ಜರ್ನಿದು ಅಥವಾ ಡಯಟ್ ವ್ಲಾಗ್ಸ್ ಆದರೂ ಏನೂ ಮಾಡೋಕ್ಕಾಗಿಲ್ಲ. ಯಾಕಂತಂದರೆ ನಿಮಗೆಲ್ರಿಗೂ ಗೊತ್ತು, ಸ್ಟಿಚಿಂಗ್ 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 24 ಗಂಟೆ ಸ್ಟಿಚಿಂಗಲ್ಲೇ ಇದ್ದರೂ ಆಗ್ತಾಯಿಲ್ಲ. ಅಟ್ ಫೈನಲಿ ಇವತ್ತು ಒಂದು ಸಿಂಪಲ್ಲಾಗಿ ಒಂದು ಚಿಕ್ಕದಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ಮಿಸ್ ಮಾಡ್ಕೊತಾ ಇದ್ದೀರಾ. ಸುಮಾರಷ್ಟು ಜನ ಮೆಸೇಜ್ ಮಾಡಿದ್ರಿ, ಸುಮಾರಷ್ಟು ಜನ ಅಂದ್ಕೊಂಡಿರ್ತೀರ ಅಕ್ಕ ಬ್ಯುಸಿ ಇದ್ದಾರೆ, ಸೊ ಹಾಗಾಗಿ ಯಾವುದು ವೀಡಿಯೋ ಮಾಡೋಕ್ಕಾಗಿಲ್ಲ ಅಂತ. ಸೊ ನಿಮ್ಮ ಸಪೋರ್ಟ್ಗೆ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ಗೆ thank you so much. And ಈ ವಿಡಿಯೋ ಯುಗಾದಿ ಹಬ್ಬದ ದಿವಸ ಬರುತ್ತೆ. ಸೊ ನೋಡಿ, ನೈಟು 1 ಗಂಟೆ ಆಯಿತು ಮಲಗೋಷ್ಟ್ರೊಳಗೆ, ಮತ್ತು ಬೆಳಗ್ಗೆ 7:30ಗೆ ಎದ್ದು ಎಲ್ಲರೂ ಅವ್ರವ್ರ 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 ಕೆಲಸದಲ್ಲಿ ಬ್ಯುಸಿಯಾಗಿದ್ದೀವಿ. ನಾನಂತೂ ಇವತ್ತು ಅಂದರೆ ಸಾಟರ್ಡೆ ಮಧ್ಯಾಹ್ನ 2:30ವರೆಗೂ ಸ್ಟಿಚಿಂಗ್ ಸ್ಟಿಚಿಂಗ್ ಅಂದ್ಕೊಂಡೇ ಇದ್ದೆ ಸ್ನೇಹಿತರೆ. 2:30 ಮೇಲೇ ನನಗೆ ಸ್ವಲ್ಪ ಮನೆ ಕ್ಲೀನಿಂಗು ಅದು ಇದು ಅಂತ ಎಲ್ಲನೂ ಹೆಲ್ಪ್ ಆಗಿದ್ದು. ಇದರಲ್ಲಿ ಮೇಯ್ನ್ ಪಾತ್ರ ಏನಪ್ಪ, ಮೇಜರ್ ಪಾತ್ರ ಅಂದರೆ ನನ್ನ ಮಗ ಪಾಪ ಎಷ್ಟು ಹೆಲ್ಪ್ ಮಾಡ್ದ ಅಂತಂದರೆ ನಿಜವಾಗ್ಲೂ ನಾನು ಕೂಡ ನಮ್ಮ ಅಮ್ಮನಿಗೆ ಅವನಿರೋ ಏಜ್ಗೆ ನಾನೇನಾದರೂ ಆ ಸ್ಟೇಜಲ್ಲಿದ್ದರೂ ಕೂಡ ಪ್ರಾಮಿಸ್ ನಾನು ಮಾಡಿಕೊಡ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟ, ಅಡುಗೆ ಮನೆಯದೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿಕೊಟ್ಬಿಟ್ಟ, ಎಲ್ಲ ಒರೆಸೋದು ಗುಡಿಸೋದು, ಅದಾದಮೇಲೆ ಸುಮಾರು ರೂಮಲ್ಲಿರುವಂಥದ್ದೆಲ್ಲನೂ ಆರ್ಗನೈಸ್ ಮಾಡಿ ಸುಮಾರು ಅಂದರೆ ಸುಮಾರು. ಇನ್ನು ಇವತ್ತೇ ಹಬ್ಬ ಅಲ್ವ ನಾಳೆ, ಇನ್ನು ಬೆಡ್ಶೀಟ್ಸು, ಸ್ಕ್ರೀನ್ಸು, ದಿಂಬು ಕವರು, ಬೆಡ್ ಕವರ್ಸು ಎಲ್ಲನೂ ವಾಷಿಂಗ್ ಮಾಡೋದು ಒಂದು ಕಡೆ. ನಾನೇನು ವಾಶ್ ಮಾಡಿಲ್ಲ, ವಾಷಿಂಗ್ ಮಿಷಿನೇ ಹಾಕೋದು, ತೊಗೊಂಡೋಗಿ ಮೇಲೆ ಒಣಗಾಕೋದು, ತೊಗೊಬರೋದು, ಮತ್ತು ಇನ್ನೊಂದು ಟ್ರಿಪ್ ಹಾಕೋದು, ಇದೇ ಆಯಿತು. ಇನ್ನು ನೋಡಿ ಈ ಕಡೆ ಸ್ಕ್ರೀನೆಲ್ಲ ಬಿಚ್ಚಿಟ್ಟಿದ್ದೀವಿ. ಸೊ ಇನ್ನು ಮೋಹಿತ್ಗೆ ಹೇಳ್ತಾ ಇದ್ದೀನಿ, ಏನೇನು ಮಾಡಬೇಕೋ ಎಲ್ಲ ಇದು ಮಾಡ್ಕೊಬಿಡಪ್ಪ ಅಂತ. ನನಗಂತೂ ಮುಖ ನೋಡಿ ಹೇಗಾಗಿದೆ. ಈಗ ಒಂದು 3 ಡೇಸಿಂದ ಕರೆಕ್ಟಾಗಿ ನಿದ್ದೆ ಕೂಡ ಇಲ್ಲ ಸ್ನೇಹಿತರೆ. ಡೈಲಿ 12 12 ಗಂಟೆ ಆಗ್ತಿದೆ. ಇನ್ನು ಈ 2 ಡೇಸಲ್ಲಿ ನೈಟು ವಾಕಿಂಗು ಕೂಡ ಇಲ್ಲ. ಅದೇನೇ ಆದರೂ ನಾಳೆಯಿಂದ ಒಂದು ವಾರ ಫುಲ್ ಫ್ರೀ ಬರ್ಡ್ ಆಗಿಬಿಡಬೇಕು. ಚೆನ್ನಾಗಿ ಬೆಳಗ್ಗೆ ಸಾಯಂಕಾಲ ವಾಕಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ತೇಜು ಕೂಡ ಡೈಲಿ ವೆಜಿಟೇಬಲ್ ಜ್ಯೂಸ್ ಕುಡಿತಾಳೆ, ಬಟ್ ನನ್ನ ಮಗ ಮಾತ್ರ ಕಳ್ಳ ಕುಡಿಯೋಲ್ಲ. ಹೇಳ್ತಾ ಇದ್ದರೂ ಕೂಡ ಅವ್ನು ಇದು ಮಾಡ್ಕೊತಾ ಇರ್ತಾನೆ. ತೇಜು ಮಾತ್ರ ಯಾವಾಗ್ಲೂ ವೆಜಿಟೇಬಲ್ ಜ್ಯೂಸ್ ಆಗಿರ್ಬೋದು, ಸ್ಮೂತಿ ಆಗ್ಬೋದು, ಏನು ಮಾಡಿದ್ರು ಕುಡಿತಾಳೆ. ನನಗಿಂಥದ್ದು ಬೇಡ ಅನ್ನೋಂಗಿಲ್ಲ.
ಇನ್ನು ಎದ್ದೇಳ್ತಿದ್ದಂಗೆ ಬ್ಲೌಸಸ್ ಎಲ್ಲ ಸ್ಟಿಚಿಂಗ್ ಇತ್ತಲ್ವ, ಸೊ ಹಂಗಾಗಿ ಸ್ಟಿಚಿಂಗ್ ಮಾಡ್ತಿದ್ದೆ. ಈ 2 ಡೇಸ್ ಅಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಡಯೆಟು ಕೂಡ ನನಗೆ ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಬಟ್ ವೆಯ್ಟ್ ಅಂತೂ 69.200, 300, 400, 500 ಹೀಗೇ ಬ್ಯಾಲೆನ್ಸ್ ಆಗ್ತಾ ಹೋಗ್ತಿದೆ. ಇಲ್ಲಿ ನೋಡಿ ನಮ್ಮ ಮನೆಯವರು ಕೂಡ ನನಗೆ ಏನು ಹೆಲ್ಪ್ ಮಾಡ್ತಿದ್ದಾರೆ, ನಿಮ್ಗೆ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು. ಸೊ ನಾನಿಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ಅವಾಗ ಇನ್ನೂ ಏನು ನೋಡಿ ಎಲ್ಲ ನಾನೇ ತೊಳಿಬೇಕು ಅಂತ ತೋರಿಸ್ತಾ ಇದ್ದಾರೆ. ಸೊ ಒಬ್ಬೊಬ್ಬರು ಒಬ್ಬೊಬ್ಬರು ಪಾಪ ನನಗೆ ಇರೋ ಸ್ಟಿಚಿಂಗ್ ಬ್ಯುಸಿಯಲ್ಲಿ ಅವರು ಕೂಡ ತುಂಬಾ ಹೆಲ್ಪ್ ಮಾಡ್ತಾರೆ. ಇನ್ನು ತೇಜಮ್ಮ ಒಬ್ಬಳು ಅಷ್ಟೇ, ಮಿಕ್ಕ 3 ಜನನೂ ನಾವು ನಾವು ನಮಗೇನೇನು ಬೇಕೋ ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಅದಕ್ಕೆ ತಕ್ಕನಂಗೆ ನಾವು ಕೆಲಸ ಎಲ್ಲ ಮಾಡ್ಕೊತಾ ಇರ್ತೀವಿ. ಇನ್ನು ನಾಳೆ ಬೆಳಗ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ಪೂಜೆ ಮಾಡಿಬಿಟ್ಟು ಊರಿಗೆ ಹೊರಡಬೇಕು ಸ್ನೇಹಿತರೆ. ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ವಿಡಿಯೋ ಕೆಳಗಡೆ. ಹಳ್ಳಿ ಸೈಡೆಲ್ಲ ನಾವು ಹೇಗಿರ್ತೀವಿ, ನಮ್ಮ ಹಳ್ಳಿ ಹೇಗಿದೆ, ನಮ್ಮ ಹಳ್ಳಿ ಸೈಡ್ ಏನೆಲ್ಲ ಸಿಗ್ಬೋದು, ಹೇಗಿರುತ್ತೆ ಆ ವಾತಾವರಣನೂ ಕೂಡ ಶೇರ್ ಮಾಡ್ತೀನಿ. ಚಿಕ್ಕ ಚಿಕ್ಕದಾಗಿ ಏನಾದರೂ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು. ಇನ್ನು ನಾಳೆ ಹಬ್ಬದ ಸೆಲೆಬ್ರೇಷನ್ ಎಲ್ಲ ಇರುತ್ತೆ. ಸಿಂಪಲಾಗಿ ನಮ್ಮ ಮನೆ ಮಟ್ಟಿಗೆ ನಾವು ಹೇಗೆ ರೆಡಿ ಆಗೋದು, ಹೇಗೆ ಪೂಜೆ ಮಾಡೋದು ಎಲ್ಲನೂ ಅದು ಕೂಡ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಇನ್ನು ಡಯಟ್ ಬಗ್ಗೆ ಏನಿಲ್ಲ ಸ್ನೇಹಿತರೆ, ಡಯಟ್ ಅಂತೂ ಮಾಡೋಕ್ಕೆ ಆಗ್ತಾಯಿಲ್ಲ. ಒಂದು 3 ಡೇಸು ನನಗೇನು ಗೊತ್ತಾ, ಈಗ ಬರ್ತಾ ಬರ್ತಾ ಕಸ್ಟಮರ್ಸು ಸ್ವಲ್ಪ ಜಾಸ್ತಿ ಆಗ್ತಾ ಇರೋದ್ರಿಂದ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಜನ ಬರ್ತಿದ್ದಾರೆ. ಲಾಸ್ಟು 3-4 ಡೇಸಲ್ಲಂತೂ ನಾನು ಎಷ್ಟು ಜನಕ್ಕೆ ಆಗಲ್ಲ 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 ಅಂತಲೇ ಕ್ಯಾನ್ಸಲ್ ಮಾಡಿದ್ದೀನಿ. ಸುಮಾರು ಮತ್ತೆ ಒಂದು 5-6 ಬ್ಲೌಸಷ್ಟು ಸ್ಟಿಚಿಂಗನ್ನು ನನಗೆ ಆಗೋದೇ ಇಲ್ಲ ಅಂತ. ಅವರಂತೂ ಅಮೌಂಟ್ ಫಸ್ಟೇ ಕೊಡ್ತೀವಿ, ದಯವಿಟ್ಟು ಹೊಲ್ಕೊಡಿ ದಯವಿಟ್ಟು ಹೊಲ್ಕೊಡಿ ಅಂದರೂ ಕೂಡ ನನಗೆ ಆಗಲ್ಲ, ದಯವಿಟ್ಟು ಬೈಕೋಬೇಡಿ ಅಂತಲೇ ಹೇಳಿದ್ದೀನಿ. ಸೊ ಆ ಥರ ಇತ್ತೀಚೆಗೆ ಸ್ವಲ್ಪ ಕಸ್ಟಮರ್ ಜಾಸ್ತಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಿಬಿಟ್ಟಿದೆ, ಟೆನ್ಷನ್ ಜಾಸ್ತಿ. ಅಯ್ಯೋ ಯಾವ್ದು ಹೊಲಿಯೋದು ಯಾವ್ದು ಬಿಡೋದು, ಆ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಕೊಡ್ತೀನೋ ಇಲ್ವೋ, ಆ ಇದರಲ್ಲೇನಾದರೂ ಫಿಟ್ಟಿಂಗ್ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೇನೋ ಫಾಸ್ಟ್ ಫಾಸ್ಟಾಗೆಲ್ಲ ಹೊಡೆದು ಅಂತ. ಅದಕ್ಕೆ ನೆಕ್ಸ್ಟು ಊರಿಂದ ಬಂದಮೇಲೂ ಕೂಡ ಮೇ ಬಿ ಬುಧವಾರ ಗುರುವಾರದಷ್ಟೊತ್ತಿಗೆ ಬರೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಲೇಟು ಆಗ್ಬೋದು, ಇಲ್ಲ ಬೇಗನೂ ಆಗ್ಬೋದು. ಬುಧವಾರ ಅಂದ್ಕೊಂಡಿದ್ದೀನಿ, ಬುಧವಾರ ಇಲ್ಲ ಗುರುವಾರ ಫಿಕ್ಸು. ಅದ್ರ ಮೇಲೆ ಅದೇ ತೇಜು ಅದು ಸ್ವಲ್ಪ ಬರ್ತ್ ಸರ್ಟಿಫಿಕೇಟ್ ಕರೆಕ್ಷನ್ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರಬೇಕು ಅಂದರೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಸೊ ಅದು ಬಂದಮೇಲೂ ಕೂಡ ನನಗೆ ಸ್ಟಿಚಿಂಗ್ ಅನ್ನೋದು ತುಂಬಾ ಇದೆ, ಅದನ್ನು ಮಾಡಬೇಕು. ಬಂದು ಒಂದು ದಿನ ರೆಸ್ಟ್ ತೊಗೊಂಡ್ರೆ ಸಾಕು, ಇನ್ನು ಮಾಮೂಲಿ ಮಾಡ್ಕೊತಾ ಹೋಗಬೇಕು. ನನಗೆ ಮೇಯ್ನ್ ಇನ್ಕಮ್ ಇದೆ ಅಲ್ವಾ ಸ್ನೇಹಿತರೆ, ಸೊ ಅದಕ್ಕೆ ನಾನು ಫಸ್ಟು ಪ್ರಿಯಾರಿಟಿ ಇದಕ್ಕೆ ಕೊಡ್ತೀನಿ. ಯೂಟ್ಯೂಬಲ್ಲಿ ಒಂದಿನ ಎರಡು ದಿನ ವ್ಲಾಗ್ ಹಾಕಿಲ್ಲ ಅಂದರೂ ಕೂಡ ನಡೆಯುತ್ತೆ, ಯಾಕೆ ಅಂತಂದರೆ ಹಳೆ ವ್ಲಾಗ್ಸ್ ಎಲ್ಲ ಇದೆ, ಯಾವುದೋ ಒಂದು ಡಯಟನ್ನು ನೋಡ್ಬೋದು. ಬಟ್ ನೀವು ನನ್ನನ್ನು ಮಿಸ್ ಮಾಡ್ಕೊತೀರ ಅದಂತೂ ಗ್ಯಾರಂಟಿ. ಬಟ್ ನನಗೆ ಸ್ಟಿಚಿಂಗಲ್ಲಿ ಇದು ಮಾಡಬೇಕಲ್ವ ಸ್ನೇಹಿತರೆ, ಸೊ ಹಾಗಾಗಿನೇ ನಾನು ಸ್ಟಿಚಿಂಗ್ ಬಗ್ಗೆನೇ ಸ್ವಲ್ಪ ಯಾವಾಗಾದರೂ ಈ ಥರ ಸ್ಟಿಚಿಂಗ್ ಟೈಮ್ ಇದ್ದಾಗ ಸ್ವಲ್ಪ ಸ್ಕಿಪ್ ಆಗ್ಬೋದು ವೀಡಿಯೋ, ಅದರ್ವೈಸ್ ಅಂತೂ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಅಂತೂ ಬರ್ತಾ ಇರುತ್ತೆ. ನನ್ನ ಕಷ್ಟ ನೀವು ಅರ್ಥ ಮಾಡ್ಕೊತೀರಾ, ನನ್ನನ್ನು ನೀವು ಅರ್ಥ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಪಾಪ ನಾನೇ ಅಂದ್ಕೊತಿದ್ದೆ ಎಲ್ಲಿ ನನ್ನ ಅವರ ಕನೆಕ್ಟು ತುಂಬ ದೂರ ಆಗಿಬಿಡುತ್ತೆ, ಎಲ್ಲಿ 2 ಡೇಸ್ ಆಯಿತು, 3 ಡೇಸ್ ಆಯಿತು. ನನಗಂತೂ ಆ ಫೀಲ್ ಇದೆ. ಬಟ್ ಹೆಂಗಿರುತ್ತೆ ಗೊತ್ತಾ, ಒಂದು ಕಡೆ ಹೊಲಿತಾ ಇರ್ತೀನಿ, ಪಟ ಪಟ ಅಂತ ಹಂಗೆ ಹಾಕ್ಕೊಂಡು ಹಂಗೆ ತಿನ್ನೋದು, ಹಂಗೆ ನೀರು ಕುಡಿಯೋದು, ಮತ್ತು ಮಿಷನ್ ಮೇಲಿಂದ ಎದ್ದೇಳೋದೇ ಇಲ್ಲ, ಹಂಗಿರುತ್ತೆ. ಕೆಲವೊಂದು ಸಲ ಮಾಡ್ತಾ ಮಾಡ್ತಾನೆ ತಿನ್ಕೊಳ್ಳೋ ಥರ ಇರುತ್ತೆ, ಏನಾದರೂ ಫ್ರೂಟೋ ಗೀಟೋ ಅಲ್ಲೇ ನೀರು ಕುಡ್ಕೊಳ್ಳೋದಿರುತ್ತೆ, ಓಡೋಗೋದು ಬರೋದು ಎದ್ದೋಗೋದು ಬರೋದು ಇದೇ ಇರುತ್ತೆ ನನಗೆ. ಸೊ ಈ ಮಧ್ಯದಲ್ಲಿ ನನಗೆ ಫ್ರೀಯಾಗಿ ನನಗೆ ಅಂತ ಮೇಯ್ನು ಯಾವುದೇ ರೀತಿಯಾದಂಥ ಡಯಟ್ ಫುಡ್ಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಈ ರೊಟ್ಟಿ ಇರೋದ್ರಿಂದ ಹಂಗೋ ಹಿಂಗೋ ಸ್ವಲ್ಪ ಬಚಾವಾಗ್ತೀನಿ. ಆದರೆ ಈ 2 ಡೇಸ್ 3 ಡೇಸಲ್ಲಿ ಚೆನ್ನಾಗಿ ತಿಂದ್ಬಿಟ್ಟಿದ್ದೀನಿ ರೈಸು. ಆದರೂ ಸ್ವಲ್ಪ ಆ ಕಡೆ ಈ ಕಡೆ ಒಂದು 200 ಗ್ರಾಮ್ 300 ಗ್ರಾಮು ಹೆಚ್ಚಾಗೋದು, ಮತ್ತೆ ಕಡಿಮೆ ಆಗೋದು, ಮತ್ತೆ ಹೆಚ್ಚಾಗೋದು, ಮತ್ತೆ ಕಡಿಮೆ ಆಗೋದು ಇದೆ. ಏನೇ ಆಗಲಿ, ಎಷ್ಟೇ ಮತ್ತೆ ಜಾಸ್ತಿ ಆಗಿದ್ದರೂ ಆಶ್ಚರ್ಯ ಪಡೋವಂಥದ್ದಿಲ್ಲ. ಹಳ್ಳಿ ಕಡೆ ಹೋದರೆ ಆದಷ್ಟು ಬ್ಯಾಲೆನ್ಸ್ ಮಾಡೋಣ, ಡಯಟು ಮೇಂಟೈನಾಗಿ ಮಾಡೋಣ ಅಂತ. ಆ ಥರ ಏನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಅದನ್ನು ಕೂಡ ಡೈಲಿ ವ್ಲಾಗಲ್ಲಿ ಇದು ಇನ್ಕ್ಲೂಡ್ ಮಾಡ್ತೀನಿ, ಯಾವ ಥರ ತಿಂತಾಯಿದ್ದೀನಿ ಅಲ್ಲಿ, ಹೇಗೆ ಎತ್ತ ಅಂತ ಅಂದ್ಬಿಟ್ಟು, ಓಕೆನಾ. ಇನ್ನು ಈ ಸಮ್ಮರ್ ಸೀಸನ್ನಲ್ಲಂತೂ ಆ ವಾಟ್ರ್ ಮಿಲನ್ ಅಂತೂ ಮಸ್ಟ್ ಆ್ಯಂಡ್ should ಇರಲೇಬೇಕು. ಯಾವಾಗಲೂ ವಾಟ್ರ್ ಮಿಲನ್ ತಿಂತಾನೇ ಇರ್ತೀನಿ. ಇದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಡಯಟ್ಗೂ ಕೂಡ ತುಂಬ ಒಳ್ಳೆಯದು ಸ್ನೇಹಿತರೆ. ಪಪ್ಪಾಯ ತಿನ್ಬೋದು, ಇದು ತಿನ್ಬೋದು, ಮತ್ತು ಕರ್ಬೂಜ ಹಣ್ಣು ಅಂತ ಬರುತ್ತಲ್ಲ, ಕೆಲವ್ರು ಸಕ್ಕರೆ ಹಣ್ಣು ಅಂತಾರೆ, ನಾವು ಕರ್ಬೂಜ ಹಣ್ಣು ಅಂತೀವಿ. ಸೊ ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಶುಗರ್ ಏನು ಹಾಕಂಗಿಲ್ಲ. ಸೊ ಹಂಗೆ ಜಾರಲ್ಲಿ ಇದು ಮಾಡ್ಕೊಂಡು ಸ್ಮೂತಿ ಥರ ಹಾಲು ಹಾಕ್ಕೊಳ್ಳೋರು ಹಾಲು ಹಾಕ್ಕೊಂಡು ಕುಡಿಬೋದು. ಇದನ್ನು ಜ್ಯೂಸ್ ಥರ ಮಾಡ್ಕೊಂಡು ಕುಡಿಬೋದು. ತುಂಬ ಒಳ್ಳೆಯದು ಕಲ್ಲಂಗಡಿ ಹಣ್ಣು ವೆಯ್ಟ್ ಲಾಸ್ಗೆ. ಸೊ ನಾನಂತೂ ಎಕ್ಸೈಟೆಡಿಂದ ವೆಯ್ಟ್ ಮಾಡ್ತಾಯಿದ್ದೀನಿ, ನಾಳೆ ಊರಿಗೆ ಹೋಗಬೇಕು. ಈ ಮೇಯ್ನು ಊರಲ್ಲೆಲ್ಲ ಏನು ಹೇಳ್ತಾರೆ, ನನ್ನನ್ನು ನೋಡಿ ಅವ್ರ ರಿಯಾಕ್ಷನ್ ಹೇಗಿರುತ್ತೆ. ಯಾಕಂತಂದರೆ ನಾನು ಲಾಸ್ಟ್ ಟೈಮ್ ಹೋದಾಗ ಸಿಕ್ಕಾಪಟ್ಟೆ ದಪ್ಪ ಇದ್ದೆ, ಲಾಂಗ್ 1 ಇಯರ್ ಎಗೋ ಅಂದ್ಕೊತೀನಿ. ಬಟ್ ಈಗ ನೋಡೋಣ, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ಕೊತೀನಿ ಹೇಗಿತ್ತು ಏನು ಅಂತ, ಓಕೆನಾ. ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟ್ ವ್ಲಾಗ್ ಅಂತ ಹೇಳೋಕ್ಕಾಗಲ್ಲ. ಬಟ್ ನಿಮ್ಮ ಜೊತೆ ನಾನು ಮಾತಾಡಬೇಕಿತ್ತು, ನನಗೆ ಏನು ಆಗ್ತಿದೆ ಅನ್ನೋದು. ಪಾಪ ಇನ್ನೂ ಒಂದಿಬ್ಬರು ಮೂವರು ಅಕ್ಕ ನೀವು ಇನ್ಮೇಲೆ ಡಯಟ್ ವ್ಲಾಗ್ಸ್ ಆಗಲ್ವಾ ಅಂತ, ಮತ್ತು ಮೇಯ್ನ್ ಕಮೆಂಟ್ಸ್ಗೆಲ್ಲ ರಿಪ್ಲೈನೇ ಕೊಟ್ಟಿಲ್ಲ. ದಯವಿಟ್ಟು ಬೈಕೋಬೇಡಿ, ಖಂಡಿತವಾಗ್ಲೂ ನಾನು ಪ್ರತಿಯೊಂದು ಮೆಸೇಜ್ಗೂ ರಿಪ್ಲೈ ಮಾಡೇ ಮಾಡ್ತೀನಿ, ಓಕೆನಾ. ಯಾರೂ ಬೈಕೋಬೇಡಿ, ಇರೋ ಬ್ಯುಸಿಯಿಂದ ನಾನು ಮಾಡೋಕ್ಕಾಗಿಲ್ಲ ಅಷ್ಟೇ. ಬಟ್ ಫ್ರೀ ಮಾಡಿಕೊಂಡು ಎಲ್ರಿಗೂ ಖಂಡಿತವಾಗ್ಲೂ ರಿಪ್ಲೈ ಕೊಟ್ಟೇ ಕೊಡ್ತೀನಿ. ಒನ್ಸ್ ಅಗೈನ್ ಎಲ್ರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೀವು ಈಗೆಲ್ಲ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊತಿದ್ದೀರಾ ಏನು ಅನ್ನೋದನ್ನು ತಪ್ಪದಿರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ. ಎಲ್ಲರೂ ಖುಷಿ ಖುಷಿಯಾಗಿ ಜಾಲಿಯಾಗಿ ಈ ವರ್ಷ ಎಲ್ಲ ಸಕ್ಸಸ್ಫುಲ್ಲಾಗಲಿ ಅಂತ ನಿಮ್ಮ ಒಂದು ಹಬ್ಬನ ಖುಷಿಯಿಂದ ಆಚರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.